ಅಕ್ಕಿನ ತೊಳೆದು ಒಣಗಾಕಿ ಹುರಿದು ಪೌಡ್ರ್ ಮಾಡಿಸ್ಕೊಂಡು ಬಂದು ಆ ನಂತರ ಚಕ್ಲಿ ಮಾಡುವಂಥದ್ದು ಪದ್ಧತಿ ನಮ್ಮೆಲ್ಲರಿಗೂ ಗೊತ್ತು. ಆದ್ರೆ ಇದನ್ನ ಇನ್ಸ್ಟೆಂಟ್ ಆಗಿ ಮಾಡಿದೀನಿ, ತುಂಬಾ ಈಸಿ ಆಗುತ್ತೆ. ನನ್ನ ಸಿಸ್ಟರ್ಗೋಸ್ಕರ ಇದನ್ನ ನಮ್ಮನೇಲಿ ನೀವೆಲ್ಲರೂ ಫಾಲೋ ಮಾಡ್ತಿದ್ರೆ ನನ್ನ ಚಾನೆಲ್ನ ಗೊತ್ತಿರುತ್ತೆ. ನನ್ನ ಮಕ್ಳಿಗೆ ಸ್ವೀಟ್ ಅಷ್ಟು ಇಷ್ಟ ಆಗಲ್ಲ, ಚಕ್ಲಿ ಅಂತಂದ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಏನಾದ್ರೂ ಕರುಮ್ ಕುರುಮ್ ಇರ್ಲೇಬೇಕು ಮನೇಲಿ. ಹಂಗಾಗಿ ಇವತ್ತು ಚಕ್ಲಿನ ಮಾಡ್ತಾ ಇದ್ದೀನಿ. ಇದನ್ನೇ ಯಾವ ತರ ಮಾಡ್ತಾ ಇದ್ದೀನಿ ಅಂತ ನಿಮಗೂ ಕೂಡ ಶೇರ್ ಮಾಡ್ತೀನಿ. ತುಂಬಾ ಈಸಿ ಸ್ನೇಹಿತರೆ. ಬನ್ನಿ, ಇವಾಗ ಒಂದು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ನಾರ್ಮಲ್ ನೀವು ಇದು ಅಂಗಡಿಲಿ ಸಿಗುತ್ತಲ್ಲ, ಅದು ಬೇಕಾದ್ರೂ ತಗೊಳ್ಬೋದು. ಇಲ್ಲಿ ನಾನು ಕಾಲ್ ಬೌಲಷ್ಟು ಇದನ್ನ ಕಡಲೆ ಮತ್ತೆ ಅವಲಕ್ಕಿ ಎರಡನ್ನೂ ಹಾಕಿ ಪೌಡ್ರ್ ಮಾಡ್ಕೊಂಡು ಬರ್ಬೇಕಾಗತ್ತೆ. ಪೌಡ್ರು ಯಾಕೆ ಮಾಡ್ಕೋಬೇಕು? ನೀಟಾಗಿ ಪೌಡ್ರ್ ಮಾಡ್ಕೋಬೇಕು, ಇಲ್ಲ ಅಂದ್ರೆ ಜರಡಿ ಮಾಡ್ಕೋಬೇಕು. ನೀವೇನಾದ್ರು ತರ್ತರಿಯಾಗಿ ಆಗಿದೆ ಅಂದ್ರೆ ಜರಡಿ ಮಾಡ್ಕೊಳ್ಳಿ, ಇಲ್ಲ ನುಣ್ಣಗೆ ಪೌಡ್ರ್ ಆಗಿದೆ ಅಂತಂದ್ರೆ ಈ ತರ ನೋಡಿ ಕಾಣಿಸ್ತಾ ಇದೆಯಾ, ಇದನ್ನ ಹಾಕೊಳ್ಬೇಕಾಗತ್ತೆ. ಹಾಕೊಂಡು ನಾವು ಚೆನ್ನಾಗಿ ಮಿಕ್ಸ್ ಕೊಟ್ಕೊಳ್ಳೋಣ. ನಂತರ ನಾರ್ಮಲ್ ಆಗಿ ಎಲ್ಲಾನು ಕೂಡ ಹಾಕೋತೀವಲ್ವಾ, ಉಪ್ಪು, ಆಮೇಲೆ ಬಿಳಿ ಎಳ್ಳು ಅಥವಾ ಕಪ್ಪೆಳ್ಳುನು ಕೂಡ ಹಾಕೊಳ್ಬೋದು. ಅಥವಾ ನೀವು ಆನಿಯನ್ ಸೀಡ್ಸ್ ಬರುತ್ತಲ್ವಾ, ಅಂದ್ರೆ ಕಪ್ಪು ಜೀರಿಗೆ ಅಂತ ಯೂಸ್ ಮಾಡ್ತೀವಿ ನೋಡಿ ರೋಟಿಗೆಲ್ಲ, ಅದನ್ನು ಕೂಡ ಹಾಕೊಳ್ಬೋದು. ತುಂಬಾನೇ ಚೆನ್ನಾಗಿರುತ್ತೆ. ಚಕ್ಲಿನಲ್ಲಿ ಮಧ್ಯ ಮಧ್ಯೆ ಸಿಕ್ಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಬಿಡಿ. ಎಲ್ಲಾನು ಕೂಡ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವ ತರ ಈಸಿ ಅಂತ ನಿಮ್ಗೆ ಹೇಳ್ತೀನಿ ಮುಂದಕ್ಕೆ. ಇದೇನಂತೂ ಹೇಳಿದ್ದು ಕಪ್ಪು ಜೀರಿಗೆ ಅಂತ ಕೇಳಿದ್ರೆ ಕೊಡ್ತಾರೆ. ಈ ಒಂದು ಹಳೇ ಇದೆಲ್ಲ ಸಿಗುತ್ತೆ ನೋಡಿ, ಆಯುರ್ವೇದಿಕ್ದು, ಆ ತರದ್ರಲ್ಲಿ ಸಿಗುತ್ತೆ. ತುಂಬಾನೇ ಒಳ್ಳೇದು ಇದು. ಆಮೇಲೆ ನಾವು ಕೂದ್ಲಿಗೆ ಹಾಕೋತೀವಲ್ಲ ಎಣ್ಣೆ, ಅದಕ್ಕೂ ಕುದಿಸಿ ಹಾಕೊಳ್ಳೋದ್ರಿಂದ ಈ ವೈಟ್ ಹೇರ್ಸ್ ಇರುತ್ತಲ್ಲ ಅದೆಲ್ಲ ಕಮ್ಮಿ ಆಗ್ತಾ ಬರುತ್ತೆ. ಈ ತರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅಚ್ಕಾರದ ಪುಡಿನ ಸ್ವಲ್ಪ ಜಾಸ್ತಿನೇ ಹಾಕೊಂಡು ಖಾರವಾಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಇಟ್ಟಿರೋದು ಇದನ್ನೇ ಈಸಿ ಅಂತ ಹೇಳಿದ್ದು. ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಬೌಲಷ್ಟು ನೀರ್ನ ಹಾಕಿ ಇಟ್ಕೊಂಡಿದ್ದೀನಿ ಆಯ್ತಾ. ಇದಕ್ಕೆ ನಾವು ಬೆಣ್ಣೆ ಬೇಕಾದ್ರೂ ಹಾಕೊಳ್ಬೋದು. ನಾನಿಲ್ಲಿ ಎಮ್ಮೆ ಬೆಣ್ಣೆ ಹಾಕ್ತಾ ಇದ್ದೀನಿ. ಎಮ್ಮೆ ಬೆಣ್ಣೆ ಗೊತ್ತಲ್ವಾ ನಿಮ್ಗೆ, ವೈಟಿಗಿರುತ್ತೆ. ಇದು ಡಾಲ್ಡಾ ಅನ್ಕೊಂಡ್ಬಿಟ್ಟಿರಾ, ಎಮ್ಮೆ ಬೆಣ್ಣೆ ಹಾಕ್ತಾ ಇದ್ದೀನಿ. ನಾನು ಸ್ವಲ್ಪ ಬೆಣ್ಣೆನ ಎತ್ತಿಟ್ಕೊಂಡಿರ್ತೀನಿ, ರೊಟ್ಟಿ ಗಿಟ್ಟಿ ಮಾಡಿದಾಗ ನಂಗೆ ತುಂಬಾ ಇಷ್ಟ ಬೆಣ್ಣೆ ಜೊತೆ ತಿನ್ನೋದು, ಹಂಗಾಗಿ ಬೆಣ್ಣೆನ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾವು ಮಿಕ್ಸ್ ಮಾಡಿದ್ವಲ್ಲ ಅದನ್ನ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಕೊಳ್ಬೇಕಾಗುತ್ತೆ. ಸ್ಟವ್ನ ಆಫ್ ಮಾಡಿದ್ದೀನಿ. ಏನು ಮುದ್ದೆ ಮಾಡ್ತೀವಲ್ಲ ಆ ಥರ ತಿರುಗಿಸ್ಬೇಕು ಅಂತ ಏನೂ ಇಲ್ಲ, ಒಂದ್ ಸ್ವಲ್ಪ ಹೊಂದ್ಕೋಬೇಕು, ಅದು ಬಿಸಿನೀರಲ್ಲಿ ಹೊಂದ್ಕೋಬೇಕು. ಸ್ಟವ್ನ ಆಫ್ ಮಾಡಿದ್ದೀನಿ. ಇಲ್ಲಾಂದ್ರೆ ನೀವು ಕೆಳಗಡೆ ಇಟ್ಕೊಂಡ್ಬೇಕಾದ್ರೆ ನೀವು ತಿರುಗಿಸ್ಕೊಳ್ಬೇಕು. ತಿರುಗಿಸೋಕೆ ನೀವೇನ್ ಮಾಡಿ ಅಂತಂದ್ರೆ ಸ್ವಲ್ಪ ಅಗಲವಾದ ಬೌಲ್ನ ತಗೊಳ್ಬೇಕಾಗತ್ತೆ. ಇವಾಗ ನಾವು ಒಂದು 5ರಿಂದ 10 ನಿಮಿಷ ಇದನ್ನ ಮುಚ್ಚಿಡ್ಬೇಕು. ಏಕೆಂದ್ರೆ ಹಬೆನಲ್ಲಿ ಆ ಒಂದು ಹಿಟ್ಟು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಅವಾಗಲೇ ಗರ್ಗರಿಯಾಗಿ ಈ ಚಕ್ಲಿ ಬರುವಂತದ್ದು. ತುಂಬಾ ಈಸಿ ಸ್ನೇಹಿತರೆ, ಯಾರು ಬೇಕಾದ್ರೂ ಮಾಡ್ಬೋದು. ನಿಮ್ ಮಕ್ಳಿಗೆ ಹೇಳ್ಕೊಟ್ಬಿಟ್ರು ಮಾಡ್ಬಿಡ್ತಾರೆ, ಅಷ್ಟು ಈಸಿ ಇದು. ಎಲ್ಲಾನು ಒಂದ್ಸಲಿ ಮಿಕ್ಸ್ ಮಾಡ್ಬಿಡೋದು. ಮಿಕ್ಸ್ ಮಾಡ್ಬಿಟ್ಟು ನೀರು ಬಿಸಿನೀರು ಇಟ್ಕೊಂಡು ಅದ್ರೊಳಗಡೆ ಮಿಕ್ಸ್ ಮಾಡ್ಕೊಂಡು ಒಂದ್ 10 ನಿಮಿಷ ಇಟ್ಬಿಟ್ಟು ಆಮೇಲೆ ಚಕ್ಲಿನ ಒತ್ಕೊಳ್ಬೋದು. ಅಥವಾ ನೀವೇನಾದ್ರೂ ಇದ್ರಲ್ಲಿ ಮಿಕ್ಸ್ಚರ್ ಮಾಡ್ತೀರಾ ಅಂತಂದ್ರೆ, ಮಾಮೂಲಿ ಖಾರ ಎಲ್ಲ ಬರುತ್ತಲ್ಲ, ಆ ತರ ಮಾಡ್ತೀರಾ ಅಂತಂದ್ರೆ ಇದನ್ನ ಇದ್ ಮಾಡ್ಬಿಟ್ಟು ಚಕ್ಲಿನ ಒತ್ಬಿಟ್ಟು ಆಮೇಲೆ ಪುಡಿ ಮಾಡ್ಬಿಟ್ಟು ಒಂದು ಸ್ವಲ್ಪ ಕ್ರಶ್ ಥರ ಮಾಡಿಬಿಟ್ಟು ಅದಕ್ಕೆ ಅವಲಕ್ಕಿ ಹುರ್ಕೊಂಡು, ಅವಲಕ್ಕಿನ ಎಣ್ಣೆಲಿ ಕರೆದು ಆಮೇಲೆ ಶೇಂಗಾನ ಕರ್ಕೊಂಡು ಕರ್ಬೇವಿನ ಸೊಪ್ಪು ಇದನ್ನೆಲ್ಲ ಕರೆದ್ಬಿಟ್ಟು ಹಾಕಿದ್ರೆ ಮಿಕ್ಸ್ಚರ್ ಆಗುತ್ತೆ. ಇಲ್ಲ ಚಕ್ಲಿ ತಿಂತೀರಾ ಅಂತಂದ್ರೆ ಹಿಂಗು ಕೂಡ ಆಗುತ್ತೆ. ಯಾವ ಥರ ಬೇಕಾದ್ರೂ ಮಾಡ್ಕೊಳ್ಬೋದು. ಚಕ್ಲಿನಂತೂ ತುಂಬಾ ಥರ ಮಾಡ್ತೀವಲ್ವಾ ನಾವು, ಈ ಥರನೂ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಬರೀ 15 ನಿಮಿಷ ನಿಮಗೆ ಟೈಮ್ ಹಿಡಿಯೋದಷ್ಟೇನೆ, ಜಾಸ್ತಿ ಟೈಮು ಹಿಡಿಯಲ್ಲ. ಆಮೇಲೆ ಈವ್ನಿಂಗಲ್ಲಿ ಏನೋ ಸ್ನ್ಯಾಕ್ಸ್ ತಿನ್ಬೇಕಂದ್ರೆ ತುಂಬಾ ಈಸಿ ಅನ್ಸುತ್ತೆ ಇದು. ರುಚಿ ಅಂತೂ ಅದ್ಭುತವಾಗಿರುತ್ತೆ. ಇಲ್ಲಿ ಚಿಕ್ಕ ಚಿಕ್ಕದು ಹೋಲ್ ಬರುತ್ತಲ್ಲ, ಆ ಒಂದು ಚಕ್ಲಿ ಒಳ್ಳನ್ನ ಚಕ್ಲಿ ಇದನ್ನ ತಗೊಂಡಿದ್ದೀನಿ. ಈ ಥರ ಚೆನ್ನಾಗಿ ನಾದ್ಕೊಳ್ಬೇಕು. ಎಷ್ಟು ಚೆನ್ನಾಗಿ ನಾದ್ತೀರಾ ಅಂತಂದ್ರೆ ಅಷ್ಟು ಚೆನ್ನಾಗಿ ಚಕ್ಲಿ ನಿಮಗೆ ಬರುತ್ತೆ. ಅಂದ್ರೆ ಯಾವಾಗೋ ಒಂದ್ಸಲಿ ನಾವು ಚಕ್ಲಿ ಮಾಡ್ತೀವಲ್ವಾ, ಹಂಗಾಗಿ ಫಸ್ಟ್ ಟೈಮ್ ನಾವು ಮಾಡ್ಬೇಕಾದ್ರೆ ಸ್ವಲ್ಪ ಕೈ ಅದು ಏನು ಚಕ್ಲಿ ಬೀಳ್ಬೇಕಾದ್ರೆ ಕಟ್ಟಾಗೋದಿರ್ಬೋದು, ಅದೆಲ್ಲ ಆಗುತ್ತೆ. ಏನು ಟೆನ್ಷನ್ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮಾಡ್ತಾ ಮಾಡ್ತಾ ನಿಮಗೆ ಸರಿ ಹೋಗುತ್ತೆ. ನಾವು ಯಾವಾಗಲೂ ಚಕ್ಲಿನೇ ಮಾಡ್ಕೊಂಡು ಕೂತಿರ್ತೀವ, ನಮಗೆ ಕೈ ಅಡ್ಜಸ್ಟ್ ಆಗೋಕ್ಕೆ ಅಲ್ವಾ. 1 2 3 ಮಾಡೋವರೆಗೂ ಸ್ವಲ್ಪ ಕಟ್ಟಾಗ್ಬೋದು. ಆ ನಂತರ ತುಂಬ ಚೆನ್ನಾಗಿ ಚಕ್ಲಿ ಬರುತ್ತೆ. ನಿಮ್ಗೇನಾದರೂ ಆ ಒಂದು ಬೌಲ್ಗೆ ಒಂದು ಬೌಲ್ ಹಾಕಿರ್ತೀರಲ್ವಾ ಅಕ್ಕಿ ಹಿಟ್ಟು ಮತ್ತೆ ನೀರನ್ನ, ಏನಾದರೂ ನಿಮ್ಗೆ ಸಾಕಾಗಲ್ಲ ಅಂದ್ರೆ 1 2 3 ಸ್ಪೂನ್ನ ನೀವು ಚಿಮ್ಕಿಸ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ, ಆಯ್ತಾ. ಇವಾಗ ಮಿಕ್ಸ್ ಮಾಡಿದ ನಂತರ ಎಣ್ಣೆನ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಇದನ್ನೇನು ರೆಸ್ಟ್ ಮಾಡೋಕ್ಕೆ ಬಿಡಬೇಕು ಅಂತ ಏನೂ ಇಲ್ಲ, ತಕ್ಷಣಕ್ಕೆ ನಾವು ಚಕ್ಲಿನ ಒತ್ಕೊಳ್ಬೋದು. ನಾನಿಲ್ಲಿ ಏನು ಮಾಡಿದ್ದೀನಿ, ಒಂದು ಕಾಟನ್ ಟವಲ್ ತಗೊಳ್ಳಿ ಅಥವಾ ಕಾಟನ್ದು ಪಂಚೆ ಬರುತ್ತಲ್ಲ ಅದನ್ನ ಬೇಕಾದ್ರೂ ತಗೊಳ್ಬೋದು. ಆರಾಮಾಗಿ ಯಾವ್ದ್ರ ಮೇಲೆ, ಇದು ಯಾವುದಕ್ಕೂ ಅಂಟಲ್ಲ, ಹಂಗಾಗಿ ನಾನು ಒಂದು ಪಂಚೆನ ತಗೊಂಡು ಅದ್ರ ಮೇಲೆ ಎಲ್ಲ ಚಕ್ಲಿಗಳನ್ನ ಒತ್ಕೊಂಡು ಬೇಗ ಬೇಗನೆ ಬೇಯಿಸ್ಕೊಂಡ್ಬಿಡ್ತೀನಿ. ಆಮೇಲೆ ಇದು ಚೆನ್ನಾಗಿ ಏನು ಇದಾಗಬೇಕು ಅಂತ ಇಲ್ಲ, ಹಾಕಿದ ತಕ್ಷಣನೇ ನಿಮಗೆ ಗರ್ಗರಿಯಾಗಿ ಬಂದ್ಬಿಡುತ್ತೆ. ಒಂದೊಂದ್ಸಲಿ ಏನಾಗ್ಬಿಡುತ್ತೆ, ನಾವು ಕಡಲೆ ಎಲ್ಲ ಜಾಸ್ತಿ ಹಾಕಿದಾಗ ಮೆತ್ಕಾಗ್ಬಿಡುತ್ತೆ ಚಕ್ಲಿ. ನಾವು ಮಾಡ್ತೀವಲ್ವಾ, ತೊಳೆದು ಒಣಗಾಕಿ ಮಿಲ್ ಮಾಡಿಸ್ಕೊಂಡ್ಬರ್ತೀವಲ್ವಾ, ಅದೆಲ್ಲ ಹಂಗಾಗ್ಬಿಡುತ್ತೆ. ಆದ್ರೆ ಇದು ಯಾವುದೇ ಕಾರಣಕ್ಕೂ ನಿಮಗೆ ಮೆತ್ತಗಾಗಲ್ಲ ಚಕ್ಲಿ. ಅದೊಂದು ನಿಜವಾಗ್ಲೂ ಒಂಥರ ಸಖತ್ತಾಗಿರುತ್ತೆ ಇದು ಟೇಸ್ಟು. ಮಾಡಿದ್ರೇನೆ ನಿಮಗೆ ಇಷ್ಟ. ಮಾಡಿ ತಿಂದು ನೋಡಿ ಬೇಕಾದ್ರೆ ಸ್ವಲ್ಪನೇ ಮಾಡಿ, ಒಂದು ಚಿಕ್ಕ ಬೌಲಲ್ಲಿ ಹಾಕಿ ಮಾಡಿ, ಅವಾಗ ನಿಮಗೆ ಗೊತ್ತಾಗುತ್ತೆ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಬರ್ತಾ ಇದೆ, ನೋಡ್ತಾ ಇದ್ರೇನೆ ತಿನ್ಬೇಕನ್ಸುತ್ತೆ ಖಂಡಿತವಾಗ್ಲೂ ಈ ಚಕ್ಲಿ. ನೀವು ಒಂದ್ಸಲ ಟ್ರೈ ಮಾಡಿ. ತುಂಬಾ ಈಸಿಯಾಗಿರುವಂಥ ರೆಸಿಪಿಗಳು ಅಂತೂ ನಮಗೆ ಎಲ್ಲರಿಗೂ ಗೊತ್ತಿರುತ್ತೆ. ನನಗೇನು ತುಂಬ ಈಸಿ ಅನ್ಸುತ್ತೆ ಈ ಚಕ್ಲಿ. ಯಾವಾಗೆಲ್ಲ ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಮಕ್ಕಳಿಗೆ ಅಂತಂದರೆ ನಾನು ಅವಾಗ ಟಕ್ ಅಂತ ಇದನ್ನು ಮಾಡಿಬಿಡ್ತೀನಿ. ಹಾಗಾಗಿ ನಿಮಗೂ ಈಸಿ ಆಗ್ಬೋದು ಅಂತ ಅಂದ್ಬಿಟ್ಟು ಮಾಡಿದ್ದೀನಿ. ಇವಾಗ ನೋಡಿ ಈ ಥರ ಎಣ್ಣೆನಲ್ಲಿ ಈ ಚಕ್ಲಿಗಳನ್ನ ಕರೆದ್ರೆ ತುಂಬ ಚೆನ್ನಾಗಿರುವಂಥ ಚಕ್ಲಿ ರೆಡಿ ಆಗುತ್ತೆ. ನೀವು ಟ್ರೈ ಮಾಡಿಬಿಟ್ಟು ನನಗೆ ತಿಳಿಸ್ಬೇಕು ಪ್ಲೀಸ್. ಒಂದು ಕಮೆಂಟ್ ಮಾಡಿ ಹೆಂಗೆ ಬಂತು ಚಕ್ಲಿ ಅನ್ನೋದನ್ನ. ನೋಡ್ತಾ ಇದ್ರೇ ತಿನ್ಬೇಕನ್ಸುತ್ತೆ. ನಾನು ಹೇಳ್ದಂಗೆ ಮಿಕ್ಸ್ಚರ್ ಬೇಕಾದ್ರೂ ಮಾಡ್ಕೊಳ್ಳಿ, ಅಥವಾ ಚಕ್ಲಿನೇ ತಿಂತೀರ ಅಂದರೆ ಚಕ್ಲಿ ಬೇಕಾದ್ರೂ ತಿನ್ಕೊಳ್ಬೋದು. ತುಂಬಾ ಚೆನ್ನಾಗಾಗುತ್ತೆ. ನಿಮ್ಗೆ ಏನಾದರೂ ಎಣ್ಣೆಗೆ ಚಕ್ಲಿ ಬಿಡೋದು ಕಷ್ಟ ಆಗುತ್ತೆ ಅಂದರೆ ಈ ಥರ ಒಂದು ಜಾಲರಿ ಬರುತ್ತಲ್ಲ, ನಾವು ಆಲ್ರೆಡಿ ಬೋಂಡ ಬಜ್ಜಿ ಎಲ್ಲ ಮಾಡೋದಕ್ಕೆ ಬಳಸ್ತೀವಲ್ಲ, ಆ ಥರ ಜಾಲರಿ ಮೇಲೆ ಇಟ್ಕೊಂಡು ನಿಧಾನಕ್ಕೆ ಎಣ್ಣೆ ಒಳಗಡೆ ಬಿಟ್ಟರೂ ಕೂಡ ಅದು ಚಕ್ಲಿನ ಆ ಥರನೂ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಎಣ್ಣೆ ಭಯ, ಎಣ್ಣೆ ಏನೋ ಸುಡುತ್ತೆ ಅಥವಾ ಆರ್ಬಿಡುತ್ತೆ ಅಂತ ಇರುತ್ತಲ್ಲ ಅಂಥವ್ರು ನೋಡಿ ಹಾಗೆ ಹೋಯ್ತು ಚಕ್ಲಿ. ಎಷ್ಟು ಬೇಗ ಆಯ್ತು ನೋಡಿ. ಅದು ಕಲ್ಸೋದಕ್ಕೆ ಒಂದು 5 ನಿಮಿಷ ಆಯ್ತಾ, ಇದೊಂದು ಮಾಡೋದಕ್ಕೆ ಒಂದು 5 ನಿಮಿಷ, ಒಂದು 5 ನಿಮಿಷ ರೆಸ್ಟ್ ಮಾಡೋದಕ್ಕೆ ಅದು ಹಿಟ್ಟು, ಇಷ್ಟೇ. ಒಂದು 15 ನಿಮಿಷದಲ್ಲಿ ಒಂದು ತಟ್ಟೆ ಅಷ್ಟು ಚಕ್ಲಿನ ಮಾಡ್ಕೊಳ್ಬೋದು. ನಿಮಗೆ ಟೀ ಟೈಮ್ಗೆ, ಕಾಫಿ ಟೈಮ್ಗೆ ಯಾವಾಗ ಬೇಕಾದರೂ ನೀವು ಮಾಡ್ಕೊಂಡು ತಿನ್ಬೋದು. ಅಷ್ಟು ಸೂಪರಾಗಿರುವಂಥ ಚಕ್ಲಿ ರೆಸಿಪಿನ ಇವತ್ತು ತೋರಿಸಿದ್ದೀನಿ. ಏನು ಅನ್ನಿಸ್ತು ನಿಮಗೆ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇನ್ನೂ ಇಷ್ಟ ಆಗಿದ್ರೆ ನನಗೆ ಒಂದು ಕಮೆಂಟ್ ಮಾಡಿತ್ತು ಸೂಪರ್ ಸಿಸ್ ಅಂತ. ನೋಡಿ, ಇಷ್ಟ ಆಗಿತ್ತು ಇವತ್ತಿನ Chakli recipe. ಯಾವ್ಯಾವ ರೆಸಿಪಿ ಬೇಕು ಅಂತ ನಿಮಗೆ ನೀವು ಕಮೆಂಟ್ ಮಾಡಿದ್ರೆ ನನ್ಗೆ ಏನಾದರೂ ಗೊತ್ತಿತ್ತು ಅಂದರೆ ತಿಳಿಸ್ತೀನಿ, ಗೊತ್ತಿಲ್ಲ ಅಂದರೆ ನಮ್ಮ ಅಮ್ಮನ ಹತ್ರ ಕೇಳಿ ಮಾಡಿಸಿ ತಿಳಿಸ್ತೀನಿ, ಓಕೆನಾ? ಡೈಲಿ ವ್ಲಾಗನ್ನೇ ಹಾಕ್ತಾ ಇರ್ತೀನಿ. ಕೆಲವು ನನ್ನ ಸಿಸ್ಟರ್ಸ್ಗೆ ಯೂಸ್ ಆಗ್ಬೋದು ಅಂತ ಅಂದ್ಬಿಟ್ಟು ನಾನು ರೆಸಿಪಿಗಳನ್ನು ಅಲ್ಲಲ್ಲಿ ಹಾಕೋಣ ಅಂತ ಅನ್ಕೊಂಡಿದ್ದೀನಿ. ನೋಡಿ, ಇನ್ನೊಂದು ಬ್ಯಾಚ್ ಹಾಕೊಳ್ತಾ ಇದ್ದೀನಿ. ಈ ಥರ ಆ ಕಡೆ ಒಂದು ಕಡೆ ಬೇಯಿಸ್ಕೊತಾ ಇರಿ, ಇನ್ನೊಂದು ಕಡೆ ಈ ಥರ ಹೊತ್ಕೊಂಡು ಹಾಕೊಳ್ಳಿ, ತುಂಬ ಈಸಿ ಆಗುತ್ತೆ. ಒಬ್ರು ಒತ್ತೋದು ಒಬ್ರು ಬೇಯಿಸೋದಾದ್ರೆ ಚೆನ್ನಾಗಿರುತ್ತೆ. ಆದರೆ ಏನು ಮಾಡೋದು, ನಾವು ಒಬ್ಬೊಬ್ರು ಇರ್ತೀವಲ್ವ, ಹಂಗಾಗಿ ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಳಿ, ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ನಿಮಗೆ ಒತ್ತೋದಕ್ಕೆ ಕಷ್ಟ ಆಗುತ್ತೆ. ಹಂಗಾಗಿ ಇನ್ನೊಂದನ್ನ ದೊಡ್ಡದನ್ನ ಮಾಡ್ಕೊಂಡು ನಿಮಗೆ ತೋರಿಸ್ತೀನಿ. ಇವತ್ತಿನ ವಿಡಿಯೋ ಇಷ್ಟೇನೆ. Thank you for watching. Thank you. ಹೆಂಗಿತ್ತು ಅಂತ ಟೇಸ್ಟ್ ಮಾಡಿ ನನಗೆ ನೀವು ಮಾಡಿ ಟೇಸ್ಟ್ ನೋಡಿ ಹೇಳಿ, ಓಕೆನಾ? Thank you.